ವೆಲ್ಕಮ್ ಬ್ಯಾಕ್ ಟು ಮೈ ಟ್ಯೂಬ್ ಚಾನಲ್ ಟುಡೇ ವಿರ್ ಗೋಯಿಂಗ್ ಟು ಸಿ ಫಿಫ್ಟಿ ಕನ್ನಡ ಗಾದೆ ಮಾತುಗಳು ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ ಅತಿ ಆಸೆ ಗತಿಗೇಡು ಮನಸ್ಸಿದ್ದರೆ ಮಾರ್ಗ ಆರೋಗ್ಯವೇ ಭಾಗ್ಯ ತಾಳಿದವನು ಬಾಳಿಯಾನು कायकवे कैलाश, देख के ये चलाटा किली प्राण संकट हाथी के इत्तेस्तु कालू चाटु, कुंभारनी के वरुषा दोनी के देश सेवे ईश सेवे, कई के सरादरे बाई मसरु ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಊಟ ಬಳ್ಳವನಿಗೆ ರೋಗವಿಲ್ಲ ಮಾತು ಬಳ್ಳವನಿಗೆ ಜಗಳವಿಲ್ಲ ಕೆಟ್ಟ ಮೇಲೆ ಬುದ್ಧಿ ಬಂತು ಆಡಿದ್ದೆ ಆಟ ಹೂಡಿದ್ದೇ ಲಗ್ಗೆ ಕಳ್ಳನ ಮನಸ್ಸು ಹುಳ್ಳುಳ್ಳಗೆ ಹುಟ್ಟಿದವನೇ ದೊಡ್ಡಪ್ಪ ಮಾಡಿದ್ದನ್ನು ಮಾರಾಯ ನಾಳೆ ಎಂದವನ ಮನೆ ಹಾಳು ನಾಳಿಗೆ ಒಳ್ಳೆಯದಾದರೆ ನಾಳೆಲ್ಲ ಒಳ್ಳೆಯದು ಹೆತ್ತವರಿಗೆ ಹೆಗ್ಗನ ಮುದ್ದು కళ్ళవే సుళే బల మాతు బి మౌన బంగార నగవర ముందే నగేడు దేశ సొత్ కోష ఓదు సజ్జనర సంగ హజ్జేను సవ్యె దుర్జనర సంఘ అభిమాన భంగ ಉಪ್ಪಿಗಿಂತ ರುಚಿಯಿಲ್ಲ ತಾಯಿಗಿಂತ ಬಂಧುವಿಲ್ಲ ಕೆಲಸಕ್ಕೆ ಕರೆಯಬೇಡ ಊಟಕ್ಕೆ ಮರೆಯಬೇಡ ಊರಿಗೆ ಅರಸನಾದರೂ ತಾಯಿಗೆ ಮಗ ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ದುಷ್ಟರನ್ನು ಕಂಡು ದೂರ ಇರು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಶಕ್ತಿಗಿಂತ ಯುಕ್ತಿ ಮೇಲು ಮನೆಗೆ ಮಾರಿ ಊರಿಗೆ ಉಪಕಾರಿ ವಿದ್ಯೆಗೆ ವಿನಯವೇ ಭೂಷಣ ತುಂಬಿದ ಕೋಡ ತುಲುಕುವುದಿಲ್ಲ ಸುಖ ಬಂದಾಗ ಹಿಕ್ಕ ಹಿಗ್ಗಬೇಕು ಕಷ್ಟ ಬಂದಾಗ ಕುಗ್ಗಬೇಕು ದುಡ್ಡು ಮರದ ಮೇಲೆ ಬೆಳೆಯಲ್ಲ ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಆಕಳು ಕಪ್ಪಾದರೆ ಹಾಲು ಕಪ್ಪೆ ಆನೆಯ ದುಃಖಕ್ಕೆ ಮೂಲ ಜನಸೇವೆ ಜನಾರ್ದನ ಸೇವೆ ಅಂಬಲಿ ಕುಡಿದರು ಹಿಂಬಾಗಿ ಉಡಿ రాజే ప్రజడిమే దేవరు ఉన్నమని చంగి అనిసారు बड़ी बंदू पंचामृत प्लीज लाइक सब्सक्राइब एंड शेयर द वीडियो फॉर मोर वीडियोस प्लीज क्लिक द बेल आइकन एंड फॉलो द चैनल